Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಅವ್ರಿಗೆ ಲೈಸೆನ್ಸ್ ಸಿಕ್ಕಿರುತ್ತೆ. ಆ ಲೈಸೆನ್ಸ್ ಅವ್ರನ್ನ ಧರ್ಮಗೆ ಕೊಟ್ಟಿರ್ತಾರೆ. ಇಲ್ಲಿ ಧರ್ಮ ಅವರು ತುಂಬಾನೇ ನೀಟಾಗಿ ಪ್ರತಿಯೊಂದನ್ನು ಕರೆಕ್ಟ್ ಆಗಿ ನೋಡ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವರು, ರೀ ಎಲ್ಲ ಕರೆಕ್ಟ್ ಆಗಿದೆ ತಾನೆ, ಇನ್ನು ಭಾಗ್ಯಂಗೆ ಯಾವ ತೊಂದ್ರೆನೂ ಆಗ್ಬಾರ್ದು, ಸರಿ ಇದೆಯಾ ನೋಡಿ ಅಂತ ಹೇಳ್ತಿದಂಗೆ ಎಸ್ ಕುಸುಮ ಎಲ್ಲಾನು ಸರಿ ಇದೆ ಅಂತ ಇಲ್ಲಿ ಧರ್ಮ ಹೇಳ್ತಾರೆ. ಹಾಗಾದ್ರೆ ಸರಿ ಅಂತ ಇಲ್ಲಿ ಕುಸುಮ ಹೇಳ್ದಾಗ ಇನ್ ಮುಂದೆ ವ್ಯಾಪಾರ ಮಾಡ್ಬೇಕಾದ್ರೆ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ ಕೇಳಿಸ್ಕೊಳಂಗಿಲ್ಲ, ಆರಾಮಾಗಿ ವ್ಯಾಪಾರ ಮಾಡ್ಬೋದು ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ಅಬ್ಬಾ ದೇವ್ರೆ, ಕಣ್ಬಿಟ್ರಲ್ಲ, ಮತ್ತೆ ಎಲ್ಲಿ ಸಮಸ್ಯೆ ಆಗುತ್ತೆ ಅಂತ ನಂಗೆ ಭಯನೇ ಆಗೋಗಿತ್ತು ರಿಕೋಡಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಅದನ್ನ ನೋಡ್ತು ನೋಡ್ಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಹಾಗೆ ಇನ್ನು ಕೆಲ್ಸ ಎಲ್ಲ ಆಗೋಯ್ತು ಮಗ್ಳೇ, ಇನ್ ಮಿಕ್ಕಿದ ಕೆಲ್ಸ ಎಲ್ಲ ಸುಸೂತ್ರವಾಗಿ ನಡೆಯುತ್ತೆ ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಿರ್ತಾರೆ. ಇದು ಸಿಕ್ತು ಅಂತ ಸುಮ್ನೆ ಕುತ್ಕೊಂಡ್ರೆ ಆಗಲ್ಲ, ಚೆನ್ನಾಗಿ ಕೆಲ್ಸ ಮಾಡ್ಬೇಕು ಅಂತ ಸುನಂದ್ ಅವ್ರು ಹೇಳ್ತಾರೆ. ಭಾಗ್ಯಂಗೆ ಒಂದೆರಡು ದಿನ ಹೀಗಾಯ್ತು ಅಂತ ನಮ್ ಭಾಗ್ಯ ಸುಮ್ನೆ ಕೂರೋಳಲ್ಲ, ಅವ್ಳು ಚೆನ್ನಾಗಿ ಕೆಲ್ಸ ಮಾಡ್ತಾರೆ ಅಂತ ಇಲ್ಲಿ ಸುಂದ್ರಿ ಅವರು ಹೇಳ್ತಾರೆ. ನಮ್ ಭಾಗ್ಯಂಗೆ ತುಂಬಾನೇ ಕೆಲ್ಸ ಮಾಡಕ್ಕೆ ಚೆನ್ನಾಗ್ ಗೊತ್ತು, ಅವಳಿಗೆ ಛಲ ಇದೆ, ಅದು ನಂಗೆ ಮುಂಚೆನೆ ಗೊತ್ತಿತ್ತು, ಆದ್ರೆ ಅದು ಫುಡ್ ಆಫೀಸ್ ಅಲ್ಲಿ ಪ್ರೂವ್ ಆಯ್ತು ಅಂತ ಇಲ್ಲಿ ಸುಂದ್ರಿ ತುಂಬಾ ಖುಷಿಯಿಂದ ಹೇಳ್ತಿರ್ತಾರೆ. ಹೌದಾ ಸುಂದ್ರಿ, ಅಂತದೇನಾಯ್ತು ಅಲ್ಲಿ ಅಂತ ಇಲ್ಲಿ ಕುಸುಮ ಅವರು ಪ್ರಶ್ನೆ ಮಾಡಿದಾಗ, ಅಯ್ಯೋ ಅಯ್ಯೋ ಕುಸುಮ ಅದ್ಕೆ ಏನಾಯ್ತು ಅಂತ ಕೇಳ್ತಿದಿರಲ್ಲ, ಹೇಳ್ತೀನಿ ಕೇಳಿ. ಆ ಕುನಿಕ ಇದ್ದಾಳಲ್ಲ, ಅಲ್ಲಲ್ಲ ಕನಿಕ ಇದ್ದಾಳಲ್ಲ, ಅವಳ್ದು ಬುತ್ತಿ ಮೊಣ್ಕಾಲ್ ಕೆಳಗಡೆ ಅನ್ನೋದು ಸಾಬೀತಾಗೋಯ್ತು ಅಂತ ಇಲ್ಲಿ ಸುಂದ್ರಿ ಹೇಳ್ತಿರ್ಬೇಕಾದ್ರೆ, ಯಾಕ್ ಸುಂದ್ರಿ ಅಂತದೇನಾಯ್ತು ಅಂತ ಇಲ್ಲಿ ಧರ್ಮ ಅವರು ಕೇಳ್ತಾರೆ. ಆ ಮನೆ ಹಾಳಿ ಬಂದು ಇಲ್ಲೆಲ್ಲ ಬಾಯ್ ಬಡ್ಕೋತಿದ್ಲಲ್ವಾ, ಹಾಗೆ ಅಲ್ಲಿ ಫುಡ್ ಆಫೀಸ್ಗೂ ಬಂದ್ಬಿಟ್ಟಿದ್ಲು. ಅಲ್ಲಿ ಬಂದು ನಮ್ ಭಾಗ್ಯಂಗೆ ಲೈಸೆನ್ಸ್ ಸಿಗ್ಲೇಬಾರ್ದು ಅಂತ ಸಿಕ್ಕಾಪಟ್ಟೆ ಕಷ್ಟಪಟ್ಲು. ಆದ್ರೆ ನಮ್ ಭಾಗ್ಯ ಇದ್ದಾಳಲ್ಲ, ನಮ್ ಭಾಗ್ಯ ಬಿಡ್ಬೇಕಲ್ಲ ಅಂತ ಇಲ್ಲಿ ಸುಂದ್ರ ಹೇಳ್ದೆ. ಸುಂದ್ರಿ ಅವ್ರು ಹೇಳ್ತಿದ್ದಾಗ, ಏನ್ ಭಾಗ್ಯ ಏನಮ್ಮ ಮಾಡ್ದೆ ಅಂತ ಇಲ್ಲಿ ಕುಸುಮ ಅವರು ಕೇಳ್ತಾರೆ. ಅತ್ತೆ ಅದು ಅವಳು ಏನ್ ಮಾಡಿದ್ರು ನ್ಯಾಯನೇ ಅಲ್ವಾ ಅತ್ತೆ ಕೇಳೋದು, ಅದಕ್ಕೋಸ್ಕರ ನಾನು ಮುಖ್ಯಸ್ಥತನೇ ಹೋಗಿ ಎಲ್ಲಾನು ಹೇಳ್ಬಿಟ್ಟೆ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಕುಸುಮ ಅವ್ರಿಗಂತೂ ಭಾಗ್ಯ ಮಾತ್ ಕೇಳಿ ತುಂಬಾ ಖುಷಿ ಆಗ್ತಿರುತ್ತೆ. ಆ ಡೈರೆಕ್ಟರು ನಮ್ ಭಾಗ್ಯನ್ ಕೈ ರುಚಿ ತಿಂದು ಫ್ಯಾನ್ ಆಗ್ಬಿಟ್ರು ಅಂತ ಇಲ್ಲಿ ಸುಂದ್ರಿ ಹೇಳ್ತಿರ್ತಾರೆ. ಹಾಗೆ ಅದ್ಕೆ ನಮ್ ಮನೆಗ್ ಬಂದು ಏನೋ ಮನೆಯಲ್ಲಿರೋ ಅಡ್ಗೆನೆಲ್ಲ ಸೀಸ್ ಮಾಡಿದ್ರಲ್ಲ ಆದ್ರೆ ಅವ್ರಿಗೆ ಚೆನ್ನಾಗಿ ಉಗ್ದು ಉಪ್ಪಿನಕಾಯಿ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡ್ಬಿಟ್ರು ಅದ್ಕೆ ಅಂತ ಇಲ್ಲಿ ಸುಂದ್ರಿ ಅವ್ರ ಮನೆಯವ್ರಿಗೆಲ್ಲ ಹೇಳ್ತಾರೆ. ನಿನ್ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ತಮ್ಮ ಅಣ್ಮಕ್ಳೆ ಅಂತ ಹೇಳಿ ಇಲ್ಲಿ ಧರ್ಮ ಅವರು ಹೇಳ್ತಿರ್ತಾರೆ. ಹೌದಮ್ಮ ಭಾಗ್ಯ, ಪ್ರಯತ್ನಕ್ಕೆ ಯಾವತ್ತೂ ಪ್ರತಿಫಲ ಸಿಗದೆ ಇರಲ್ಲ, ಇವತ್ ನೀನ್ ಏನ್ ಗೆದ್ದಿದ್ಯಾ ಅದು ನಿನ್ ಪ್ರಯತ್ನದಿಂದಲೇ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಅಯ್ಯೋ ಅತ್ತೆ, ಹಾಗೇನಿಲ್ಲ ಅತ್ತೆ, ಎಲ್ಲ ನಿಮ್ಗಳ ಆಶೀರ್ವಾದ, ಇದ್ರಲ್ಲಿ ನಿಮ್ ಪ್ರಯತ್ನ ಕೂಡ ಇದೆ ಅಂತ ಇಲ್ಲಿ ಭಾಗ್ಯ ಅವರು ಹೇಳಿದಾಗ ಸರಿ ಅಮ್ಮ ಆಯ್ತು, ಆದಷ್ಟು ಬೇಗ ಒಂದ್ ಮೂವತ್ ಜನಕ್ಕೆ ಅಡ್ಗೆ ಮಾಡು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಯಾಕತ್ತೆ ಏನಾದ್ರು ಆರ್ಡರ್ ಬಂದಿದ್ಯಾ ಅಂತ ಇಲ್ಲಿ ಭಾಗ್ಯ ಕೇಳಿದಾಗ ಅದೆಲ್ಲ ಬೇಡ ಭಾಗ್ಯ, ಒಟ್ನಲ್ಲಿ ಈಗ ಬೇಗ ರೆಡಿ ಮಾಡು ಸರಿನಾ ಅಂತ ಹೇಳಿ ಧರ್ಮ ಅವ್ರಿಗೆ ಬನ್ನಿ ಬನ್ನಿ ನಿಮ್ಗೆ ಮಾತ್ರೆ ಹೊತ್ತಾಯ್ತು ಅಂತ ಹೇಳಿ ಇಲ್ಲಿ ಕುಸುಮ ಹಾಗೂ ಧರ್ಮ ಅವರು ಹೋಗ್ತಾರೆ. ಶ್ರೇಷ್ಠ ಅವ್ರು ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ಡ್ಯಾಮಿಡ್ ಅಂತ ಹೇಳ್ತಾ ಬಂದು ಇಲ್ಲಿ ತಾಂಡವ್ ಮುಂದೆ ಕುತ್ಕೊಂಡಾಗ ಏನಾಯ್ತು ಶ್ರೇಷ್ಠ, ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂತ ತಾಂಡವ್ ಹೇಳ್ದಾಗ ಅದೇ ತಾಂಡವ್ ನಮ್ ಪ್ಲಾನ್ ಎಲ್ಲ ಹಾಳಾಯ್ತು ಅಂತ ಇಲ್ಲಿ ತಾಂಡವ್ಗೆ ಶ್ರೇಷ್ಠ ಹೇಳ್ದಾಗ ತಾಂಡವ್ ಯಾಕೆ ಶ್ರೇಷ್ಠ ಏನಾಯ್ತು ಅಂತ ಹೇಳಿದ್ರೆ ಅದೇ ತಾಂಡವ್ ಆ ಭಾಗ್ಯಂಗೆ ಲೈಸೆನ್ಸ್ ಸಿಕ್ತಂತೆ ಅಂತ ಇಲ್ಲಿ ಶ್ರೇಷ್ಠ ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಇಲ್ಲಿ ತಾಂಡವ್ಗಂತೂ ತುಂಬಾನೇ ಶಾಕ್ ಆಗುತ್ತೆ. What damn it, ಆ ಕನಿಕಾ ಏನೋ ಮಾಡ್ತೀನಿ ಅಂತ ಹೊರಟಿದ್ಲಲ್ಲ ಶ್ರೇಷ್ಠ ಅಂತ ಇಲ್ಲಿ ತಾಂಡವ್ ಹೇಳ್ದಾಗ ಅಯ್ಯೋ ತಾಂಡವ್ ಕನಿಕಾ ಎಫರ್ಟ್ ಹಾಕಿದ್ದಾಳೆ, ಇನ್ಫ್ಯಾಕ್ಟ್ ಅವಳು ಫುಡ್ ಡಿಪಾರ್ಟ್ಮೆಂಟ್ ಆಫೀಸ್ ಕೂಡ ಹೋಗಿದ್ದಾಳೆ, ಬಟ್ ನೋ ಯೂಸ್. ಯಾಕೆ ಅಂದ್ರೆ ಅಲ್ಲಿರೋ ಮೇನ್ ಡೈರೆಕ್ಟರ್ ಕೂಡ ಭಾಗ್ಯಂಗೆ ಯೂಸ್ ಆಗೋ ತರ ಮಾತಾಡ್ಬಿಟ್ಟಿದ್ದಾರೆ. ಏನೋ ಭಾಗ್ಯಂಗೆ ಫೇವರ್ ಮಾಡಿದ್ರ ಅಂತ ಇಲ್ಲಿ ತಾಂಡವ್ ಕೇಳಿದಾಗ ಹೌದು ತಾಂಡವ್, ಯಾಕೆಂದ್ರೆ ಆ ಕನಿಕಾ ಯಾರಿಗೋ ಹೇಳಿದ್ಲಲ್ಲ ಆಫೀಸರ್ಗೆ, ಪಾಪ ಅವ್ರನ್ನು ಕೂಡ ಸಸ್ಪೆಂಡ್ ಮಾಡ್ಬಿಟ್ಟಿದ್ದಾರೆ ಅಂತ ಶ್ರೇಷ್ಠ ಹೇಳ್ಬೇಕಾದ್ರೆ ತಾಂಡವ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆ ಭಾಗ್ಯ ಅದೇನ್ ಪುಣ್ಯ ಮಾಡಿದಾಳೋ ಏನೋ, ಎವ್ರಿ ಟೈಮ್ ಲಕ್ ಅವ್ರ ಫೇವರ್ ಅಲ್ಲೇ ಇರುತ್ತೆ. ಆ ಭಾಗ್ಯ ಅಂತ ಕಿತ್ತೋದವಳ ಕಡೆನೆ ಯಾಕೆ ಲಕ್ಕು ಯಾವಾಗ್ಲೂ ಫೇವರ್ ಆಗಿರುತ್ತೆ ಅಂತ ಇಲ್ಲಿ ತಾಂಡವ್ ಕೋಪ ಮಾಡ್ಕೊಂಡು ಹೇಳ್ತಾರೆ. ಹೌದು ತಾಂಡವ್, ಯಾವಾಗ್ಲೂ ಲಕ್ಕು ಅವಳಿಗೆ ಫೇವರ್ ಇರುತ್ತೆ, ನಾವ್ ಏನ್ ಮಾಡಿದ್ರು ಫ್ಲಾಪ್ ಆಗ್ತಿದೆ, ನಂಗೆ ನಾಚಿಕೆ ಆಗ್ತಿದೆ ಅಂತ ಶ್ರೇಷ್ಠ ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಾರೆ. ಈಗ ಲೈಸೆನ್ಸ್ ಸಿಕ್ತಲ್ಲ ತಾಂಡವ್, ಚೆನ್ನಾಗಿ ಬಿಸ್ನೆಸ್ ಮಾಡ್ತಾಳೆ ಅಂತ ಶ್ರೇಷ್ಠ ಹೇಳ್ದಾಗ ಅಯ್ಯೋ ಅವಳ ಬಗ್ಗೆ ನೀನ್ ಹೊಗ್ಳು ಬೇಡ, ಅವಳ ಕೇಪಬಿಲಿಟಿ ಏನಂತ ನಂಗೆ ಚೆನ್ನಾಗ್ ಗೊತ್ತು, ಏನೋ ಒಂದೆರಡ್ ದಿನ ಬಿಸ್ನೆಸ್ ಚೆನ್ನಾಗಾಯ್ತು ಅಂತ ಹೇಳಿ ಅವಳೇನು ಕೋಟ್ಯಾಧೀಶ್ವರಿ ಆಗ್ಬಿಡಲ್ಲ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಗೌರವ್ ಬರ್ತಾರೆ. ಹಾಯ್ ಸರ್ ಅಂತ ಹೇಳಿದಾಗ ಇಲ್ಲಿ ತಾಂಡವ್ ಹೇಳಿ ಅಂತ ಹೇಳ್ತಾರೆ. ಅದೇ ಸರ್ ನಾನು ಫುಡ್ ಆರ್ಡರ್ ಮಾಡ್ತಿದ್ದೆ, ನಿಮ್ಗೂ ಬೇಕಾ ಅಂತ ಕೇಳಕ್ ಬಂದೆ ಅಂತ ಗೌರವ್ ಹೇಳ್ತಾರೆ. ಏನ್ ಡಬ್ಬಿ ಊಟನಾ ಅಂತ ಇಲ್ಲಿ ತಾಂಡವ್ ಕೇಳಿದಾಗ ಹೌದು ಸರ್ ಮನೆ ಊಟ ಅಂತ ಹೇಳಿದಾಗ ತಾಂಡವ್ ಏ ಗೌರವ್ ಅದನ್ನೆಲ್ಲ ಮಿಸ್ ಮಾಡ್ಕೊಳಕ್ಕಾಗುತ್ತಾ, ನನ್ಗೂ ಬೇಕು, ನಂಗೂ ಆರ್ಡರ್ ಮಾಡಿ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠ ಮುಂದೆನೆ ಗೌರವ್ಗೆ ಹೇಳ್ಬಿಡ್ತಾರೆ. ಆಗ ಶ್ರೇಷ್ಠಗಂತೂ ತಾಂಡವ್ ಮಾತು ಕೇಳಿ ಇನ್ನೂ ಕೋಪ ಬರ್ತಿರುತ್ತೆ. ಶ್ರೇಷ್ಠ ಟೆನ್ಷನ್ ಮಾಡ್ಕೊಳಕ್ಕೆ ಶುರು ಮಾಡ್ಕೋತಾರೆ. ಅವ್ರ ತಂದೆ ಧರ್ಮ ಹಾಗೂ ಕುಸುಮ ಅವರು ಒಂದ್ಸತಿ ಆಸ್ಪತ್ರೆಯಲ್ಲಿ ಇಲ್ಲಿ ಶ್ರೇಷ್ಠಗೆ ಹೇಳಿರೋದನ್ನ ಮಾತನ್ನ ನೆನ್ಸ್ಪೋಸ್ಕೋತಾ ಇರ್ತಾರೆ. ಇಲ್ಲಿ ಧರ್ಮ ಅವರು ಅವಾಗ ಹೇಳಿರ್ತಾರೆ, ಏನ್ ತಾಂಡವ್ ನಿಂಗೆ ಮನೆ ಊಟ ಬಿಟ್ರೆ ಯಾವ ಊಟನ ಅಡ್ಜಸ್ಟ್ ಆಗಲ್ಲಪ್ಪ, ಯಾವ ಹೋಟ್ಲಲ್ಲಪ್ಪ ಮನೆ ಊಟ ಸಿಕ್ತು. ಹಾಗೆ ಇಲ್ಲಿ ಕುಸುಮ ಅವ್ರು ಇವಳಿಗೆಲ್ಲ ಅಡಿಗೆ ಮಾಡಕ್ ಬರುತ್ತೆ ಅಂತ ಹೇಳಿರೋದನ್ನ ನೆನ್ಪಿಸ್ಕೊಂಡು ಇಲ್ಲಿ ಶ್ರೇಷ್ಠ ತುಂಬಾನೇ ಕೋಪ ಮಾಡ್ಕೋತಿರ್ತಾರೆ. ಆ ಕಡೆ ತಾಂಡವ್ ಅವರು ಗೌರವ್ ಅವ್ರ ಮತ್ತೆ ಕರೆದು can you do something, ನೀವು ಎರಡು ಊಟನ ಆರ್ಡರ್ ಮಾಡಿ ಅಂತ ಈ ಕಡೆ ತಾಂಡವ್ ಹೇಳ್ತಾರೆ. ಆ ಕಡೆ ಗೌರವ್ ಅವರು ಆಯ್ತು ಸರ್ ಅಂತ ಇಲ್ಲಿ ಗೌರವ್ ಹೇಳ್ತಾರೆ. ಸರಿ ನಾನು ಆಮೇಲೆ ನಿಮ್ ಪೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಗೌರವ್ ಹೋಗ್ತಾರೆ.
ಆ ಕಡೆ ಕುಸುಮ ಅವರಂತೂ ತುಂಬಾನೇ ಚೆನ್ನಾಗಿ ರೆಡಿಯಾಗಿ ಒಡವೆಗಳನ್ನೆಲ್ಲ ಹಾಕೊಂಡು ಎಲ್ಲಿ ಭಾಗ್ಯ ಏನು ಸತ್ತೇ ಇಲ್ಲ, ತಯಾರಾದ್ಲೋ ಏನೋ ಅಂತ ಇಲ್ಲಿ ಕುಸುಮ ಅನ್ಕೋತಿರ್ತಾರೆ. ಆ ಕಡೆ ಭಾಗ್ಯ ಅವರು ಹಾಗೆ ಕಾಲಲ್ಲಿ ಮಾತಾಡ್ತಾ ಕುಸುಮ ರೂಮ್ ಹತ್ರ ಬರ್ತಾ, ಹಾ ಸರ್ ಪಾರ್ಸಲ್ ರೆಡಿ ಮಾಡ್ತೀವಿ, ಆರ್ಡರ್ ಇಷ್ಟ ಬೇಕಾ ಸರ್ ಅಷ್ಟ ಅಂತ ಹೇಳಿ ಕಾಲಲ್ಲಿ ಮಾತಾಡ್ಕೊಂಡ್ ಬಂದು ಇಲ್ಲಿ ಕುಸುಮ ಅವ್ರನ್ನ ನೋಡಿ ಭಾಗ್ಯಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಏನತ್ತೆ ಇಷ್ಟ್ ಚೆನ್ನಾಗಿ ರೆಡಿ ಆಗಿದ್ದೀರಾ ಅಂತ ಇತ್ತ ಭಾಗ್ಯ ಕೇಳ್ಬೇಕಾದ್ರೆ ಕುಸುಮ ಅವ್ರು, ಹಾ ಭಾಗ್ಯ ಚೆನ್ನಾಗ್ ಕಾಣಿಸ್ತಿದೀರಲ್ವಾ ನೋಡು, ಎಲ್ಲ ಸರಿಯಾಗಿದೆ ಅಲ್ವಾ ಅಂತ ಹೇಳಿ ತೋರ್ಸ್ತಿರ್ಬೇಕಾದ್ರೆ ಆ ಕಡೆ ಭಾಗ್ಯ ಅವ್ರು, ಹಾ ಅತ್ತೆ ತುಂಬಾನೇ ಚೆನ್ನಾಗ್ ಕಾಣಿಸ್ತಿದೀರಾ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಭಾಗ್ಯ ಮತ್ತೆ ನೀನು ಹೋಗಿ ರೆಡಿ ಆಗಮ್ಮ ಅಂತ ಹೇಳ್ದಾಗ, ಅಯ್ಯೋ ಅತ್ತೆ ನಾನಾ, ನಾನ್ ಯಾಕತ್ತೆ ಅಂತ ಯಾವ ಕಡೆ ಹೊರಟಿದ್ದೀರಾ ಅಂತ ಇಲ್ಲಿ ಭಾಗ್ಯ ಅವರು ಕೇಳ್ತಾರೆ. ಆಮೇಲೆ ಹೇಳ್ತೀನಿ, ನಾವ್ ಯಾವ್ದಕ್ಕೂ ಕಡಿಮೆ ಇಲ್ಲ ಅಂತ ತೋರಿಸ್ಬೇಕು, ಮೊದ್ಲು ನಾನ್ ಏನ್ ಹೇಳ್ದೆ ಹೋಗಿ ರೆಡಿ ಆಗ್ ಬಾ ಅಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆ ಕಡೆ ಧರ್ಮ ಹಾಗೂ ಕೀರ್ ಆ ಕಡೆ ಧರ್ಮ ಸುಂದ್ರಿ ಹಾಗೂ ಭಾಗ್ಯ ಅವರು ಮಾತಾಡ್ತಿರ್ತಾರೆ. ಇಲ್ಲಿ ಧರ್ಮ ಅವ್ರು ಹೇಳ್ತಾರೆ, ಏನಮ್ಮ ವಿಶ್ವಸುಂದರಿ ಇಷ್ಟ್ ಚೆನ್ನಾಗ್ ರೆಡಿ ಆಗ್ಬಿಟ್ಟಿದ್ದಾರೆ, ಹಾಗೆ ಅಡ್ಗೆನ ಮಾಡಕ್ ಹೇಳಿದಾರಲ್ಲ ಅಂತ ಈ ಕಡೆ ಧರ್ಮ ಅವರು ಭಾಗ್ಯನ ಕೇಳಿದಾಗ ಭಾಗ್ಯ ಅವರು, ಅಯ್ಯೋ ಮವ ನಂಗೂ ಗೊತ್ತಿಲ್ಲ, ಏನೋ ಅತ್ತೆ ಚೆನ್ನಾಗಿ ರೆಡಿ ಆಗಿದ್ದಾರೆ, ನಂಗೂ ರೆಡಿ ಆಗು ಅಂತ ಹೇಳ್ತಿದಾರೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಇಲ್ಲಿ ಅವ್ರು ಮಾತಾಡೋದನ್ನ ಕುಸುಮ ಅವ್ರು ಕೇಳಿಸ್ಕೊಂಡು ಏನದು ಸದ್ದು, ಹೋಗಿ ಹೋಗಿ ರೆಡಿ ಆಗಿ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಆ ಕಡೆ ಕಿಶನ್ ಅವರು ಪೂಜಾ ಅವ್ರನ್ನ ಒಂದು ಹೋಟೆಲ್ಗೆ ಕರೆದಿರ್ತಾರೆ. ಆಗ ಪೂಜಾ ಅವ್ರು ಮನ್ಸಿಗೆ ಅನ್ಕೋತಿದ್ದ, ಅಲ್ಲ ಕೆಲ್ಸ ಏನೋ ಮುಗೀತು, ಸಂಜೆ ಆಯ್ತಾ ಬಂತು, ಇವನೇನಪ್ಪ ಹೋಟೆಲ್ ಕರಿತಿದ್ದಾರೆ ಅಂತ ಹೋಗಿ ಕೇಳಿದಾಗ ಆ ಕಡೆ ಕಿಶನ್ ಹೇಳ್ತಾರೆ, ಕೆಲ್ಸ ಬಿಡೋದಕ್ಕೆ ಇನ್ನು ಒನ್ ಅವರ್ ಇದೆ ಮಚ್ಚಿ, ಇನ್ನು ನೀನು ಎಷ್ಟೊಂದ್ ಕೆಲ್ಸ ಮಾಡ್ಬೇಕು, ನಾ ಮಾಡಿಸ್ತೀನಿ ಅಂತ ಹೇಳಿ ಹೋಗಿ ಕಾಫಿ ತಗೋಬಾ ಅಂತ ಕಿಶನ್ ಹೇಳ್ದಾಗ, ಏನೋ ನಾನ್ ಕಾಫಿ ತರ್ಬೇಕಾ ಅಂತ ಹೇಳ್ದಾಗ, ಹೌದು ನೀನೇ ತರ್ಬೇಕು, ಯಾಕಂದ್ರೆ ನೀನು ಇಲ್ಲಿ ಎಂಪ್ಲಾಯಿ, ನಾನ್ ಬಾಸ್, ಇಲ್ಲ ಅಂದ್ರೆ ನಿಂಗೆ ಇಷ್ಟ ಇಲ್ಲ ಅಂದ್ರೆ ಕೆಲ್ಸ ಬಿಟ್ಟು ಹೋಗ್ತಿರ್ಬೋದು ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಸರಿ ಸರಿ ಆಯ್ತು ತರ್ತೀನಿ ಅಂತ ಹೇಳಿ ಇಲ್ಲಿ ಪೂಜಾ ಅವರು ಕಾಫಿನ ತಗೊಂಡು ಬಂದು ಕಿಶನ್ಗೆ ಕೊಡ್ತಾರೆ. ಆ ಕಡೆ ಕಿಶನ್ ಅವರು, ನಂಗೆ ಇಷ್ಟೊಂದ್ ಬಿಸಿ ಇರೋ ಕಾಫಿ ಬೇಡ, ಕ್ಯಾನ್ಸಲ್ ಮಾಡಿ ಕೋಲ್ಡ್ ಕಾಫಿ ತಗೋಬಾ ಅಂತ ಹೇಳಿ ಚೆನ್ನಾಗಿ ಗೋಳಿ ಕೊತ್ತಿರ್ತಾರೆ. ಇಲ್ಲಿ ಎಲ್ಲ ರೆಡಿಯಾಗಿ ಬಂದ್ಮೇಲೆ ಇಲ್ಲಿ ಭಾಗ್ಯ ಅವರು ಸುನಂದ ಅವ್ರಿಗೆ ಹೇಳ್ತಾರೆ, ಅದೇ ಅಮ್ಮ ಯಾರಿಗೂ ಹುಷಾರಿರ್ಲಿಲ್ವಲ್ಲ, ಅವ್ರಿಗೆ ಎರಡು ಊಟ ಬೇಕಂತಮ್ಮ, ಎಲ್ಲ ರೆಡಿ ಮಾಡಿಟ್ಟಿದೀನಿ, ಅವ್ರು ಬಂದಾಗ ಕೊಟ್ಬಿಡಮ್ಮ ಈಗ ಬರ್ತಾರೆ ಅಂತ ಇಲ್ಲಿ ಭಾಗ್ಯ ಅವರು ಸುನಂದಾಗ ಹೇಳ್ತಾರೆ. ಹಾಗೆ ಇಲ್ಲಿ ಕುಸುಮ ಅವರು, ರೀ ಬನ್ರಿ ಕಾರ್ಕಿ ಕೊಡಿ ಅಂತ ಹೇಳ್ತಿದ್ದಂಗೆ, ಅತ್ತೆ ಕಾರ್ಕಿ ಯಾಕೆ ಅಂತ ಭಾಗ್ಯ ಕೇಳಿದಾಗ, ಏನೇ ಇಲ್ಲ ಭಾಗ್ಯ, ನಾವಿವತ್ತು ಇಲ್ಲೆಲ್ಲ ಫುಡ್ ನ ತಗೊಂಡು ಕಾರಲ್ಲೇ ಹೋಗ್ತೀವಿ ಅಂತ ಇಲ್ಲಿ ಕುಸುಮ ಅವ್ರು ಹೇಳಿದಾಗ ಭಾಗ್ಯಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಕೆಲವ್ರಿಗೆ ನಾವೇನು ನಮ್ಗತ್ತು ಅಂತ ಏನನ್ನೋದು ಗೊತ್ತಾಗ್ಬೇಕಾಗಿದೆ ಅಮ್ಮ, ಅದಕ್ಕೋಸ್ಕರ ನಾವು ಕಾರಲ್ಲಿ ಹೋಗ್ತಿದೀವಂತ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಇಲ್ಲಿ ಧರ್ಮ ಅವ್ರು ಬಂದು ತಗೋ ಮಗಳೇ ಕಾರ್ಕಿ ತಗೋ ಅಂತ ಹೇಳ್ದಾಗ, ಅಶೋ ಮಾವ ಕಾರಲ್ಲೆಲ್ಲ ಊಟ ತಗೊಂಡ್ ಹೋಗಕ್ಕಾಗುತ್ತಾ, ಸುಮ್ನೆ ರಂಪರಾಮಾಯಣ ಆಗುತ್ತೆ, ಗಲೀಜಾಗುತ್ತೆ ಮಾವ ಕಾರು ಅಂತ ಇತ್ತ ಭಾಗ್ಯ ಹೇಳ್ದಾಗ ಇಲ್ಲಿ ಧರ್ಮ ಅವರು, ಅಯ್ಯೋ ಮಗಳೇ ಆರಾಮಾಗಿ ಕಾರ್ ತಗೊಂಡ್ ಹೋಗಮ್ಮ, ಗಲೀಜಾದ್ರೆ ಆಮೇಲೆ ನೀಟ್ ಮಾಡ್ಕೊಂಡ್ರಾಯ್ತು, ನಿಮ್ಮ ಅತ್ತೆ ಹೇಳಿರೋ ಮಾತೆ ವೇದವಾಕ್ಯ, ಅದನ್ನ ಯಾರು ನಿರಾಕರ್ಸಕ್ಕಾಗುತ್ತ ತಗೋ ಅಂತ ಹೇಳಿ ಕೀನ ಕೊಡ್ತಾರೆ. ಇಲ್ಲಿ ಸುನಂದ ಅವರು ಏನ್ ಬೇಕು ತಮ್ಮ, ಏನಕ್ಕೆ ಹೋಗ್ತಿದ್ರೆ ಹೇಳ್ಬಿಟ್ಟು ಹೋಗ್ಬೋದಲ್ವಾ ಅಂತ ಇಲ್ಲಿ ಕುಸುಮ ಅವ್ರನ್ನ ಕೇಳಿದಾಗ, ಆಮೇಲೆ ಬಂದ್ ಹೇಳ್ತೀನಿ ಸುಂದ್ರಿ ಬಾ ಹೋಗೋಣ ಬಾ ಭಾಗ್ಯ ಹೋಗೋಣ ಅಂತ ಹೇಳಿ ಹೋಗ್ತಿರ್ತಾರೆ. ಅಲ್ಲ ಬಿಗ್ತಮ್ಮ, ಅಷ್ಟೊತ್ತಿಂದ ಕೇಳ್ತಾ ಇದೀನಿ, ಎಲ್ಲಿ ಹೋಗ್ತಿದ್ದೀರಾ ಹೇಳಲೇ ಇಲ್ವಲ್ಲ ನೀವು ಅಂತ ಇಲ್ಲಿ ಸುನಂದ ಅವ್ರು ಕೇಳಿದಾಗ ನಾ ಹೋಗ್ತಿರೋದು ಕನಿಕಾ ಆಫೀಸ್ಗೆ ಅಂತ ಇಲ್ಲಿ ಕುಸುಮ ಅವ್ರು ಹೇಳ್ದಾಗ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗ್ಬಿಡುತ್ತೆ. ಏನತ್ತೆ ಅವ್ರ ಆಫೀಸಿಂದ ಏನಾದ್ರು ಫುಡ್ ಆರ್ಡರ್ ಮಾಡಿದ್ಯಾ ಅಂತ ಭಾಗ್ಯ ಅವ್ರು ಕೇಳಿದಾಗ, ಏನ್ ಭಾಗ್ಯ ಎಲ್ಲ ಪ್ರಶ್ನೆಗಳಿಗೂ ಇವಾಗ್ಲೇ ಉತ್ತರ ಕೊಡ್ಬೇಕಾ, ಸುಮ್ನೆ ಹೊರಡು ಅಂತ ಕುಸುಮ ಅವ್ರು ಹೇಳ್ದಾಗ ಹಾಗೆ ಇಲ್ಲಿ ಬಾಕ್ಸ್ ನ ತಗೊಂಡು ಬಾ ಸುಂದ್ರಿ ಆ ಬಾಕ್ಸ್ ನ ತೆಗೆದು ಕಾರಲ್ಲಿ ಇಡು ಅಂತ ಇಲ್ಲಿ ಸುಂದ್ರಿಗೆ ಕುಸುಮ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಕುಸುಮ ಸುಂದ್ರಿ ಅವರು ಕಾರಲ್ಲಿ ಹೋಗಿ ಕನಿಕಾ ಆಫೀಸ್ಗೆ ಹೋಗೇ ಬಿಡ್ತಾರೆ. ಇಲ್ಲಿ ಕನಿಕಾ ಆಫೀಸ್ಗೆ ಹೋಗಿ ಕನಿಕಾ ಬಂದ್ಲಾ ಅಂತ ಈ ರಿಸೆಪ್ಷನಿಸ್ಟ್ ಕೇಳಿದಾಗ ಬರ್ತಾ ಇದಾರೆ ಮೇಡಮ್ ಅಂತ ಕುಸುಮ ಅವ್ರು ಕೇಳ್ತಾರೆ. ಹೌದಾ, ಅವಳು ಬರ್ಲಿ, ನಾನ್ ಸ್ವಲ್ಪ ಎಲ್ಲ ಜೊತೆ ಮಾತಾಡ್ತೀನಿ ಅಂತ ಇಲ್ಲಿ ಕುಸುಮ ಹೇಳಿದಾಗ, ಬೇಡ ಮೇಡಮ್ ಅವರು ಬೈತಾರೆ. ಶೋ ಅದಕ್ಕೆಲ್ಲ ಎದ್ರುಕೋಬೇಡಮ್ಮ, ನಾನು ನಿಮ್ ಬಾಸು ಬೆಸ್ಟ್ ಫ್ರೆಂಡು, ಅದಕ್ಕೆಲ್ಲ ಅವಳೇನ್ ಬೈಯಲ್ಲ, ನಾನ್ ಬಂದಿದ್ದೀನಿ ಅಂದ ತಕ್ಷಣ ಅವಳ ಬಂದಿದ್ದೀನಿ ಅಂತ ಅವಳಿಗೆ ಹೇಳ್ಬಿಡು ಅಂತ ಇಲ್ಲಿ ಕುಸುಮ ಅವ್ರು ಹೇಳಿ ಆಫೀಸ್ ಒಳಗಡೆ ಹೋಗ್ತಾರೆ. ಮತ್ತೆ ವಾಪಸ್ ಬಂದು ಯಾರು ಬಂದಿದ್ದಾರೆ ಅಂತ ಕೇಳಿದ್ರೆ ಭಾಗ್ಯ, ಮತ್ತೆ ಭಾಗ್ಯ ಅವ್ರ ಅತ್ತೆ ಬಂದಿದ್ದಾರೆ ಅಂತ ಹೇಳು ಅಂತ ಹೇಳಿ ಕೂತ್ಕೋ ಅಂತ ಹೇಳಿ ಅಲ್ಲಿಂದ ಒಳಗಡೆ ಹೋಗ್ತಾರೆ. ಇಲ್ಲಿ ಕುಸುಮ ಅವರು ಎಲ್ಲರೂ ಬನ್ನಿ, ನಿಮ್ದೆಲ್ಲ ಊಟ ಆಗಿರಲ್ಲ ಅನ್ಸುತ್ತೆ, ಬನ್ನಿ ಎಲ್ಲರೂ ಬನ್ನಿ ಅಂತ ಹೇಳ್ತಿದಂಗೆ ಇಲ್ಲಿ ಎಲ್ಲರೂ ಆಫೀಸಲ್ಲಿರೋರು ಏನು ಅರ್ಥ ಆಗದೆ ಸುಮ್ನೆ ನಿಂತಿರ್ತಾರೆ. ಆಗ ಇಲ್ಲಿ ಕುಸುಮ ಅವರು ಅಯ್ಯೋ ಭಾಗ್ಯ ಇವ್ರಿಗೆ ಇದೆಲ್ಲ ಅರ್ಥ ಆಗಲ್ಲ ಅನ್ಸುತ್ತೆ, ಇಂಗ್ಲಿಷ್ ಅಲ್ಲಿ ಹೇಳು ಅಂತ ಹೇಳ್ತಿದಂಗೆ ಇಲ್ಲಿ ಭಾಗ್ಯ ಅವರು ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ, ನನ್ ಸೊಸೆ ಹೇಳಿರೋದ್ ಅರ್ಥ ಆಯ್ತಾ, ನನ್ ಸೊಸೆ ಫಸ್ಟ್ ಕ್ಲಾಸ್ ಆಗಿ ಅಡ್ಗೆ ಮಾಡ್ತಾರೆ, ಬನ್ನಿ ಊಟ ಮಾಡು ಬಪ್ಪ ಅಂತ ಹೇಳಿ ಕುಸುಮ ಅವ್ರು ಎಲ್ಲಾರ್ನು ಕರ್ಕೊಂಡ್ ಹೋಗ್ತಾರೆ. ಆ ಕಡೆ ಕಿಶನ್ ಮತ್ತೆ ತಲೆ ತಿಂತಿರ್ತಾರೆ. ಈಗ ಹೋಗಿ ಗೋಲ್ಗಪ್ಪ ತಗೊಂಬ ಅಂತ ಪೂಜಾಗೆ ಹೇಳಿದಾಗ, ಏನೋ ಕೋಲ್ಡ್ ಕಾಫಿ ಜೊತೆ ಯಾರು ಗೋಲ್ಗಪ್ಪ ತಿಂತಾರ ಅಂತ ಹೇಳಿದಾಗ ನಾನ್ ಏನ್ ಹೇಳ್ತೀನಿ ಅದನ್ ಮಾಡು ಅಂತ ಹೇಳ್ತಾರೆ. ಹೋಗಿ ಪೂಜಾ ಅವರು ತಗೋತಿರ್ತಾರೆ. ಆ ಕಡೆ ಕನಿಕಾ ಅವರು ಆಫೀಸ್ಗೆ ಬರ್ತಾರೆ. ಯಾಕೆ ಆಫೀಸ್ ಖಾಲಿ ಹೊಡಿತಿದೆ ಅಂತ ಇಲ್ಲಿ ಕನಿಕಾ ಕೇಳಿದಾಗ, ಮೇಡಮ್ ಎಲ್ಲ ಕೆಫೆಟೇರಿಯಾಗ ಹೋಗಿದ್ದಾರೆ, ಯಾವ್ದೋ ಒಂದ್ ಲೇಡಿ ಬಂದಿದ್ರು ಊಟ ಮಾಡಕ್ ಹೋಗಿದ್ದಾರೆ ಅಂತ ಇಲ್ಲಿ ಆ ಹುಡ್ಗಿ ಹೇಳ್ತಾರೆ. ನೋ ಊಟಕ್ಕೆ ಹೋಗಿದ್ದಾರ, ಯಾವ ಲೇಡೀಸ್ ಬಂದಿದಾರ ಅಂತ ಹೇಳಿ ಇಲ್ಲಿ ಕನಿಕಾ ಅವರು ನೋಡೋದಿಕ್ಕೆ ಬರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.